ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ 2.5 ವರ್ಷಗಳಿಗೂ ಹೆಚ್ಚು ಕಾಲ ಮಹಾರಾಷ್ಟ್ರದ ಯರವಾಡ ಜೈಲಿನಲ್ಲಿದ್ರು. ಈ ಸಂದರ್ಭದಲ್ಲಿ ಗಾಂಧೀಜಿ ಕೂಡ ಇವರ ಜೊತೆಗಿದ್ರು. ಆಗ ನಡೆದಿದ್ದ ಇದೊಂದು ಘಟನೆ ಪಟೇಲರ ನೇರ ನಿಷ್ಠೂರ ನಡೆಯ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿಯುತ್ತೆ. ಪಟೇಲರು ಎಲ್ಲಿದ್ರೂ ಹೇಗಿದ್ರೂ ಅವರು ಸರದಾರರೇ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. 1941ರ ಜನವರಿಯ ಒಂದು ಸಂಜೆ ಜೈಲಿನ ಅಧಿಕಾರಿಯೊಬ್ಬ ಪಟೇಲರ ಬಳಿ ಬಂದು, ಸೆಲ್ಗಳಲ್ಲಿರೋ ಸೊಳ್ಳೆ ಪರದೆಗಳೆಲ್ಲ ಹರಿದು ಹೋಗ್ಬಿಟ್ಟಿವೆ, ಇವತ್ತಿನ ರಾತ್ರಿ ಅವು ನಿಮಗೆ ಸಿಗೋದಿಲ್ಲ ಅಂತ ಮಾಹಿತಿ ಕೊಟ್ಟ. ತಕ್ಷಣವೇ ಸರ್ದಾರ್ ಪಟೇಲರ ಪಿತ್ತ ನೆತ್ತಿಗೇರಿಬಿಡ್ತು. ಪೇಟೆಗೆ ಹೋಗಿ ಹೊಸ ಸೊಳ್ಳೆ ಪರದೆಗಳನ್ನ ಕೊಂಡ್ಕೊಂಡು ಬರೋದಕ್ಕೆ ನಿಮ್ಮ ಜೈಲರ್ಗೆ ಹೇಳ್ಬಿಡು. ಪಟೇಲರ ಸಿಡಿಗುಂಡಿನಂಥ ಮಾತಿಗೆ ಬೆವರಿ ಹೋದ ಆ ಜೈಲಿನ ಅಧಿಕಾರಿ ಮೆಲುದನಿಯಲ್ಲಿ, ಸರ್, ಹೊಸ ಸೊಳ್ಳೆ ಪರದೆಗಳಿಗೆ ಆರ್ಡರ್ ಮಾಡಲಾಗಿದೆ, ಆದರೆ ಅವು ಇನ್ನೂ ಬಂದಿಲ್ಲ ಅಂತ ಸಬೂಬು ಹೇಳ್ದ. ಆದರೂ ತಾವು ಹಿಡಿದ ಪಟ್ಟನ್ನ ಸಡಿಲಿಸೋದು ಪಟೇಲರಿಗೆ ಗೊತ್ತೇ ಇರಲಿಲ್ಲ. ಆ ಅಧಿಕಾರಿಗೆ ಮತ್ತೆ ಹೇಳಿದ್ರು, ಹೋಗು, ನಿಮ್ಮ ಆ ಜೈಲಿನ ಇನ್ಸ್ಪೆಕ್ಟರ್ ಜನರಲ್ ಇದ್ದಾನಲ್ಲ ಭಂಡಾರಿ, ಅವನಿಗೆ ಹೇಳು, ನಾವಾಗೇ ಇಲ್ಲಿಗೆ ಬಂದಿಲ್ಲ, ಅವನೇ ನಮ್ಮನ್ನೆಲ್ಲ ಇಲ್ಲಿಗೆ ಕರೆತಂದಿದ್ದಾನೆ ಅಂತ ಹೇಳ್ಬಿಡು. ಒಂದು ವೇಳೆ ಈ ರಾತ್ರಿ ನಮಗೆಲ್ಲ ಸೊಳ್ಳೆ ಪರದೆಗಳನ್ನ ಕೊಡೋದಕ್ಕೆ ಅವನಿಗೆ ಸಾಧ್ಯವಾಗ್ಲಿಲ್ಲ ಅಂದ್ರೆ ಜೈಲಿನ ಬಾಗಿಲನ್ನ ಓಪನ್ ಮಾಡೋಕೆ ಹೇಳ್ಬಿಡು, ನಾವೆಲ್ಲ ಹೊರಗೆ ಹೋಗ್ಬಿಡ್ತೀವಿ, ಸೊಳ್ಳೆ ಪರದೆಗಳು ಬಂದ ಮೇಲೆ ವಾಪಸ್ ಬರ್ತೀವಿ ಅಂದ್ಬಿಟ್ಟಿದ್ರು. ಪಟೇಲರು ಬೀಸಿದ್ದ ಮಾತಿನ ಚಾಟಿಗೆ ನಡುಗಿ ಹೋಗಿದ್ದ ಜೈಲರ್ ಭಂಡಾರಿ ಕೇವಲ ಒಂದೇ ಗಂಟೆಯೊಳಗೆ ಪಟೇಲರು ಸೇರಿದಂತೆ ಅನೇಕ ರಾಜಕೀಯ ಕೈದಿಗಳಿದ್ದ ಸೆಲ್ಗಳಿಗೆ ಹೊಸ ಸೊಳ್ಳೆ ಪರದೆಗಳನ್ನು ವ್ಯವಸ್ಥೆ ಮಾಡಿದ್ದ. ಪಟೇಲರು ಅಂದ್ರೆ ಏನು ಸಾಮಾನ್ಯನ?